ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಅವಳುಟ್ಟಿದ್ದು ಹಳೆಯದಾದ ಕೇಸರಿ ಬಣ್ಣದ ಸೀರೆ. ಕೈಯಲ್ಲಿ ಮದುವೆಯ ನಾಲ್ಕು ಬಳೆಗಳಿದ್ದವು ಇನ್ನೂ. ಕೊರಳಲ್ಲಿ ಪೃಥ್ವಿ ಕಟ್ಟಿದ ತಾಳಿ ಬದಲಾಗಿರಲಿಲ್ಲ. ಕಿವಿಯಲ್ಲಿ ಸಣ್ಣ ಓಲೆಗಳಿದ್ದವಷ್ಟೇ. ಅಷ್ಟೊಂದು ಜನರ ಮುಂದೆ ಮೈತುಂಬ ಸೆರಗು ಹೊದ್ದು ತಲೆ ತಗ್ಗಿಸಿಕೊಂಡೇ ನಿಂತಿದ್ದಳು ಪೃಥ್ವಿಯ ಹಿಂದೆ. ಮೈತುಂಬ ಒಡವೆ, ಚಂದದ ರೇಷ್ಮೆ ಸೀರೆ ಉಟ್ಟು ನಿಂತಿದ್ದ ಸುಗುಣ ಮತ್ತು ಕಾತ್ಯಾಯಿನಿಯವರ ಮುಂದೆ ಧಾರಿಣಿ ಕೆಲಸದವಳ ಹಾಗೆಯೇ ಕಾಣುತ್ತಿದ್ದಳು. ತಮ್ಮ ಸೊಸೆಯಾಗಿ ಅವಳು ಬಂದ ರೀತಿ ನೋಡಿ ಗೌಡರಿಗೂ ಮುಜುಗರ ಎನ್ನಿಸಿತು. ಊರಿನ ಜನರ ಗುಸುಗುಸು ಕೂಡ ಶುರುವಾಯಿತು. ಆದರೆ ಈಗ ಅದೆಲ್ಲಕ್ಕಿಂತ ಮೊದಲು ತೇರು ಮುಂದೆ ಹೋಗಬೇಕಿತ್ತು. ಆರತಿ ಮಾಡಿ ದೇವಿಗೆ ಕೈಮುಗೀರಿ ಇಬ್ರು ಎಂದರು ಆಚಾರ್ಯರು ಪೃಥ್ವಿಯ ಹಿಂದೆ ಬಂದು ನಿಂತ ಧಾರಿಣಿಯನ್ನು ನೋಡುತ್ತಾ ಆರತಿ ತಟ್ಟೆಯನ್ನು ಅವರ ಮುಂದೆ ಹಿಡಿದರು. ಪೃಥ್ವಿ ಆರತಿ ತಟ್ಟೆ ಹಿಡಿದಾಗ ಅವನ ಬಲಗೈ ಹಿಡಿದು ನಿಂತ ಧಾರಿಣಿ ಅವನ ಜೊತೆಯೇ ತೇರಿನಲ್ಲಿ ಕುಳಿತಿದ್ದ ಆ ಚೌಡೇಶ್ವರಿ ದೇವಿಯ ಮೂರ್ತಿಯನ್ನು ನೋಡುತ್ತಾ ಆರತಿ ಬೆಳಗಿದಳು. ನಂತರ ಕರ್ಪೂರ ಬೆಳಗಿ ಮತ್ತೆ ತೆಂಗಿನಕಾಯಿ ಒಡೆದು ಇಬ್ಬರೂ ಕೈ ಮುಗಿದರು. ಇಷ್ಟವಿಲ್ಲದಿದ್ದರೂ ಎಲ್ಲರ ಮುಂದೆ ಅವರು ಹೇಳಿದ್ದನ್ನು ಮಾಡಲೇಬೇಕಾದ ಪರಿಸ್ಥಿತಿ ಪೃಥ್ವಿಯದ್ದು. ದೂರದಲ್ಲಿಯೇ ನಿಂತು ಎಲ್ಲವನ್ನೂ ನೋಡುತ್ತಿದ್ದ ಸಾಕ್ಷಿಯ ಮುಖ ಕೋಪಕ್ಕೆ ಕೆಂಡವಾಗಿತ್ತು. ಪೃಥ್ವಿ, ಈಗ ತೇರಿನ ಹಗ್ಗ ಹಿಡಿದು ನೋಡು. ತಾಯಿ, ನೀನು ಅವನ ಜೊತೆ ಇರು ಆಚಾರ್ಯರು ಎಂದಾಗ ಧಾರಿಣಿ ತಲೆ ಆಡಿಸಿ ಪೃಥ್ವಿಯ ಪಕ್ಕದಲ್ಲಿಯೇ ನಿಂತು ತೇರಿನ ಹಗ್ಗ ಹಿಡಿದಳಷ್ಟೇ. ಇಷ್ಟೊತ್ತಿನವರೆಗೂ ಬೆಟ್ಟದಂತೆ ನಿಂತಿದ್ದ ತೇರು ಸರಾಗವಾಗಿ ಮುಂದೆ ಬಂದಿತು. ಎಲ್ಲರಿಗೂ ಆಶ್ಚರ್ಯ, ಜೊತೆಗೆ ಧಾರಿಣಿಗೂ ಕೂಡ. ಅದೊಂದು ಪವಾಡವೇ ಆದಂತಿತ್ತು ಅಲ್ಲಿ. ಊರಿನ ಜನ ಸಂತೋಷದಿಂದ ಚೀರಿದರು. ತಾಯಿ ಜಗನ್ಮಾತೆಯ ಹೆಸರುಗಳನ್ನು ಕರೆಯುತ್ತಾ ಉದೋ ಎಂದರು. ಗಂಟೆ ಶಬ್ದದ ಜೊತೆಗೆ ಸಮ್ಮಾಳದ ಸದ್ದು ಜೋರಾಯಿತು. ಎಲ್ಲರ ಕಣ್ಣರಳಿತ್ತು. ಗೌಡ್ರೆ, ನಿಮ್ಮ ಸೊಸೆ ಮೇಲೆ ತಾಯಿಯ ಆಶೀರ್ವಾದ ಇದೆ ಎಂದರು ಆಚಾರ್ಯರು ಗೌಡರನ್ನೇ ನೋಡುತ್ತಾ. ಗೌಡರಿಗೇನೋ ನೆಮ್ಮದಿ, ಕಾತ್ಯಾಯಿನಿಯವರಿಗೆ ಅಚ್ಚರಿ. ಸುಗುಣ ಆಕಾಶ್ ಕೂಡ ನೋಡುತ್ತಲೇ ನಿಂತರು ಎಲ್ಲವನ್ನು. ಪೃಥ್ವಿಯ ಜೊತೆ ತೇರೆಳೆಯುತ್ತಿದ್ದ ಧಾರಿಣಿಯ ಕಣ್ಣಲ್ಲಿ ನೀರು ತಾನಾಗಿಯೇ ತುಂಬಿತ್ತು. ನಾನು ಬಂದ್ರೇನೆ ನಿನ್ನ ಉತ್ಸವ ಮುಂದೆ ಹೋಗುತ್ತೆ ಅಂತ ಏನಿಲ್ವಲ್ಲ, ತಾನೇ ತಾಯಿಯ ಮುಂದೆ ಎಂದಿದ್ದ ಮಾತು ನೆನಪಾಗಿತ್ತು. ಮನೆಯಲ್ಲಿ ತಾನಂದಿದ್ದ ಮಾತು ನೆನಪಿಸಿಕೊಂಡ ಪೃಥ್ವಿಗೆ ನಾಚಿಕೆ ಆಗಿತ್ತು ಅವಳ ಮುಂದೆ. ಅವಳು ಬಂದರೇನೆ ನಾನು ಮುಂದೆ ಹೋಗುವುದು ಎಂಬಂತೆ ತಾಯಿಯು ಹಠ ಹಿಡಿದು ಕುಳಿತಿದ್ದಳು. ತನ್ನಾಸೆಯಂತೆಯೇ ಅವಳನ್ನು ಕರೆಯಿಸಿಕೊಂಡಳೋ ಅಥವಾ ಅವಳ ಆಸೆಯಂತೆ ಉತ್ಸವ ನೋಡಲು ದಾರಿ ಮಾಡಿಕೊಟ್ಟಳೋ, ಒಟ್ಟಿನಲ್ಲಿ ತಾಯಿ ಮಗಳ ಆಸೆ ಈಡೇರಿತ್ತು. ಆದರೆ ಇದೆಲ್ಲವನ್ನು ನೋಡಿ ಕುದಿಯುತ್ತಿದ್ದ ಸಾಕ್ಷಿಯ ಕೋಪ ಮಿತಿಮೀರಿತ್ತು. ಆದರೂ ಮದುವೆಯ ಆಸೆ ಇಟ್ಟುಕೊಂಡು ನಿಂತಿದ್ದಳು.
ನಾಲ್ಕೈದು ಹೆಜ್ಜೆ ಪೃಥ್ವಿಯ ಪಕ್ಕದಲ್ಲೇ ಇದ್ದು ತೇರು ಎಳೆದ ಧಾರಿಣಿಯ ಗಾಯವಾದ ಕಾಲಿನಿಂದ ಸಣ್ಣದಾಗಿ ರಕ್ತ ಜಿನುಗಿತು. ಅದರ ನೋವಿನ ಅರಿವಾದಾಗ ಅದರತ್ತ ಗಮನ ಕೊಡದೆ ತೇರಿನಲ್ಲಿ ಕುಳಿತಿದ್ದ ತಾಯಿಯನ್ನೇ ನೋಡುತ್ತಾ ಗಂಡನ ಜೊತೆಯೇ ಹೆಜ್ಜೆ ಇಡುತ್ತಿದ್ದಳು ನಿಧಾನವಾಗಿ. ತಾಯಿಯ ಉತ್ಸವದ ಖುಷಿಯ ಮುಂದೆ ಅವಳ ನೋವು ಏನೂ ಅಲ್ಲ ಅವಳಿಗೆ. ಕೊಂಚ ದೂರ ಬಂದಿದ್ದ ತೇರು ಕ್ಷಣ ಅಲ್ಲಲ್ಲಿ ನಿಂತು ಬರುತ್ತಿತ್ತು. ತೇರಿನ ಹಗ್ಗ ಹಿಡಿದು ನಿಂತಿದ್ದ ಪೃಥ್ವಿ ಅತ್ತಿತ್ತ ಸಾಕ್ಷಿ ಕಾಣುವಳೇನೋ ಎಂದು ನೋಡಿದ. ಎದುರಿಗಿದ್ದ ದೇವಸ್ಥಾನದ ಕಟ್ಟೆಯ ಮೇಲೆ ಅವಳು ಇವನನ್ನೇ ನೋಡುತ್ತಾ ನಿಂತಿದ್ದಳು. ಅವಳತ್ತ ಲಕ್ಷ್ಯ ಕೊಟ್ಟವನಿಗೆ ಆ ಗದ್ದಲದಲ್ಲಿ ಯಾರೋ ಹಿಂದಿನಿಂದ ದೂಡಿದಂತಾಯಿತು. ನೋಡದೆ ಗಾಯವಾದ ಧಾರಿಣಿಯ ಕಾಲಿನ ಮೇಲೆ ಕಾಲಿಟ್ಟು ಬಿಟ್ಟ. ಅಮ್ಮಾ ಎಂದು ಕೂಗಿದವಳು ತನ್ನ ಕಾಲನ್ನೇ ನೋಡಿದಳು. ಪೃಥ್ವಿಯೂ ಕೂಡ ಅವಳ ಕಾಲು ನೋಡಿದಾಗ ರಕ್ತ ಇನ್ನೂ ಜಾಸ್ತಿಯೇ ಒತ್ತರಿಸಿತು. ಅವಳು ಕೂಗಿದ ಧ್ವನಿ ತೇರಿನ ಮುಂದೆ ನಡೆಯುತ್ತಿದ್ದ ಗೌಡರ ಕಿವಿಗೂ ಬಿದ್ದಾಗ ತಕ್ಷಣ ಅವಳತ್ತ ಬಂದು ಅವಳ ಕಾಲು ನೋಡಿದರು. ನಿನ್ನ ಕಾಲಲ್ಲಿ ರಕ್ತ ಬರ್ತಿದೆಯಲ್ಲ ತಾಯಿ, ಏನಾಯ್ತು? ಕೇಳಿದ ಗೌಡರ ಧ್ವನಿ ಮೆತ್ತಗಿತ್ತು. ಅವಳ ಮೇಲೆ ಮಮತೆ ಮೊದಲಿಂದಲೂ ಇದ್ದರೂ ಈಗ ಅದು ಹೊರಗೆ ಬಂದಿತ್ತು. ಆ ಗದ್ದಲದಲ್ಲಿ ಕೆಲವರಷ್ಟೇ ಅವಳ ಗಾಯದ ಕಡೆ ಗಮನ ಕೊಟ್ಟರು. ಎಲ್ಲರ ಲಕ್ಷ್ಯ ಹೆಚ್ಚಾಗಿ ತೇರಿನ ಮೇಲಿತ್ತು. ಮೊದಲೇ ಗಾಯ ಆಗಿತ್ತು ಮಾವ ಎಂದಳು ಧಾರಿಣಿ ಸಣ್ಣ ಧ್ವನಿಯಲ್ಲಿ. ಅಷ್ಟು ನೋವಿದ್ದರೂ ಅವಳ ಕೈಯಲ್ಲಿನ ತೇರಿನ ಹಗ್ಗ ಮಾತ್ರ ಸಡಿಲಗೊಂಡಿರಲಿಲ್ಲ. ಪೃಥ್ವಿ, ಅವಳ ಕಾಲು ಗಾಯ ಆಗಿದೆ, ಅವಳನ್ನ ಕರ್ಕೊಂಡು ಮನೆಗೆ ಹೋಗು ನೀನು ಎಂದರು ಗೌಡರು ಪೃಥ್ವಿಯನ್ನು ನೋಡುತ್ತಾ. ಅವರ ಮಾತಿಗೆ ಕೋಪಗೊಂಡು ಅವ ಸಿಡಿಯುವ ಮೊದಲೇ, ಬೇಡ ಮಾವ, ಉತ್ಸವ ಮುಗಿಯೋವರೆಗೂ ನಾನು ಎಲ್ಲಿಗೂ ಹೋಗೋದಿಲ್ಲ ಎಂದಳು ಅಲ್ಲಿಂದ ಕದಲದೆ. ಹೌದು ಗೌಡ್ರೆ, ಆ ತಾಯಿ ಮನೆಗೆ ಹೋಗೋದು ಬೇಡ, ಉತ್ಸವದ ಜೊತೆಗೇ ಇರಲಿ. ಅವಳು ಉತ್ಸವಕ್ಕೆ ಬರಬೇಕು ಅನ್ನೋದು ತಾಯಿಯ ಆಸೆ ಆಗಿತ್ತೋ ಏನೋ, ಅದಕ್ಕೆ ನೋಡಿ ಈ ಹೆಣ್ಮಗು ಬಂದು ಆರತಿ ಮಾಡಿದಾಗಲೇ ಆ ತಾಯಿ ಮುಂದೆ ಹೆಜ್ಜೆ ಇಟ್ಟಿದ್ದು. ಅದಕ್ಕೆ ಅವಳು ಉತ್ಸವದಲ್ಲಿರಲಿ, ದೇವಸ್ಥಾನದಲ್ಲಿ ಅವರಿಬ್ಬರ ಹೆಸರಲ್ಲಿ ಇನ್ನೊಮ್ಮೆ ಪೂಜೆ ಮಾಡೋಣ ಎಂದರು ಗೌಡರ ಪಕ್ಕದಲ್ಲಿದ್ದ ಆಚಾರ್ಯರು. ಆದರೆ ಅವಳ ಕಾಲು ನೋವಾಗಿದೆ ಆಚಾರ್ಯರೇ, ನೋಡಿ ಅಲ್ಲಿ ರಕ್ತ ಬರ್ತಿದೆ ಎಂದರು ಗೌಡರು ಧಾರಿಣಿಯ ಕಾಲು ನೋಡುತ್ತಾ. ಅಲ್ಲಿ ಕಟ್ಟೆ ಮೇಲೆ ಕುತ್ಕೊಂಡು ಸ್ವಲ್ಪ ಸುಧಾರಿಸ್ಕೊ ಮಗಳೇ, ಆಮೇಲೆ ಉತ್ಸವದ ಜೊತೆ ಸೇರ್ಕೊ ಮತ್ತೆ ಆಚಾರ್ಯರು ಎಂದಾಗ, ಹೌದಮ್ಮ, ಸ್ವಲ್ಪ ಹೊತ್ತು ಕುತ್ಕೊಂಡು ಬಾ ಎಂದರು ಗೌಡರು. ಪರವಾಗಿಲ್ಲ ಮಾವ ಎಂದವಳು ಹಠ ಬಿಡದವಳು. ಹಾಗಾದರೆ ಹಗ್ಗ ಬಿಟ್ಟು ಬಾ, ನೀನು ತೇರು ಎಳೆಯೋದು ಬೇಡ, ನಮ್ಮ ಜೊತೆ ಹೆಜ್ಜೆ ಹಾಕು ನಿಧಾನವಾಗಿ ಗೌಡರೆಂದಾಗ ಅವರ ಮಾತಿಗೆ ಒಪ್ಪಿ ಹಗ್ಗ ಕೈ ಬಿಟ್ಟು ಗೌಡರ ಪಕ್ಕದಲ್ಲಿ ಬರಲು ಹೆಜ್ಜೆ ಇಟ್ಟಳಷ್ಟೇ. ಉಳಿದವರು ತೇರು ಮುಂದೆಳೆದಾಗ ಜನರ ಗದ್ದಲದಲ್ಲಿ ನಿಲ್ಲಲಾಗದೆ ಬೀಳುತ್ತಿದ್ದವಳನ್ನು ತಕ್ಷಣ ಹಿಡಿದ ಪೃಥ್ವಿ ಅವಳ ಕೈ ಹಿಡಿದು ಗೌಡರಿದ್ದಲ್ಲಿ ಬಂದ. ನಿಧಾನ ತಾಯಿ ಎಂದರು ಗೌಡರು. ಅವಳ ಗಂಡ ಗಟ್ಟುಮುಟ್ಟಾಗಿದ್ದಾನೆ ಗೌಡ್ರೆ, ಅವನಿರ್ತಾನೆ ಬಿಡಿ ಅವಳ ಜೊತೆ ಎಂದ ಆಚಾರ್ಯರು ಮುಂದೆ ಹೆಜ್ಜೆ ಇಟ್ಟರು. ಕೇಳಿಸ್ಕೊಂಡಿದ್ಯಲ್ಲ ಪೃಥ್ವಿ ಅವ್ರ ಮಾತನ್ನ, ಉತ್ಸವ ಮುಗಿಯೋವರೆಗೂ ನೀನು ನಿನ್ನ ಹೆಂಡತಿ ಜೊತೆನೇ ಇರಬೇಕು, ಇಬ್ಬರೂ ಮತ್ತೆ ಪೂಜೆ ಮಾಡಬೇಕು, ನೀನು ಎಲ್ಲಿಗೂ ಹೋಗೋ ಹಾಗಿಲ್ಲ ಎಂದ ಗೌಡರು ಆಜ್ಞೆ ಮಾಡಿದರು. ಅಪ್ಪ, ಆಗೋದಿಲ್ಲ ನನಗೆ, ಹೋಗಬೇಕು ನಾನು ಎಂದವನಿಗೆ ಸಾಕ್ಷಿಯ ಕಡೆ ಗಮನವಿತ್ತು. ಅವಳು ಕೂಡ ದೂರದಲ್ಲಿಯೇ ಪೃಥ್ವಿಯನ್ನು ಗಮನಿಸುತ್ತಿದ್ದಳು.
ನನ್ನ ಮಾತಿಗೆ ಎದುರಾಡೋ ಅಷ್ಟು ದೊಡ್ಡವನಾಗಿದ್ದೀಯಾ ಪೃಥ್ವಿ ನೀನು ಈಗ. ನೋಡು ನಿನಗೇ ಬಿಟ್ಟಿದ್ದು, ನಿಮ್ಮಪ್ಪನ ಮರ್ಯಾದೆ ನಿನ್ನ ಕೈಯಲ್ಲಿದೆ ಎಂದವರೇ ಮುಂದೆ ಹೋದರು. ಧಾರಿಣಿ ಅಲ್ಲಿಯೇ ನಿಂತಳು. ಎಲ್ಲ ನನ್ನ ಕರ್ಮ ಎಂದವ ಧಾರಿಣಿಯತ್ತ ನೋಡಿ ನಡಿ ಹೋಗೋಣ, ಅದೆಲ್ಲಿಂದ ಬಂದು ನನಗೆ ಗಂಟು ಬಿದ್ದೆ ನೀನು ಅವಳನ್ನು ಬೈಯುತ್ತಾ ಮುಂದೆ ಹೆಜ್ಜೆ ಇಟ್ಟ. ಅವನ ಹಿಂದೆಯೇ ಹೆಜ್ಜೆ ಇಟ್ಟ ಧಾರಿಣಿಯ ಗಾಯವಾದ ಕಾಲಿಗೆ ಚಿಕ್ಕ ಕಲ್ಲಿನ ಹರಳು ಚುಚ್ಚಿತು. ಸರಿಯಾಗಿ ನಡೆಯಲಾಗದೆ ಅಮ್ಮಾ ಎಂದಳು ಮತ್ತೆ ಆದ ನೋವಿಗೆ. ಅವಳ ಧ್ವನಿ ಕೇಳಿ ಅವಳತ್ತ ತಿರುಗಿದ ಪೃಥ್ವಿ ಕಾಲು ನೋವಿದ್ರೆ ಯಾಕೆ ಬರಬೇಕಿತ್ತು ಎನ್ನುತ್ತಾ ಅವಳ ಕಾಲನ್ನು ನೋಡಿದ. ರಕ್ತ ಸಣ್ಣಗೆ ಬರುತ್ತಿತ್ತು. ತನ್ನ ಜೇಬಿನಲ್ಲಿದ್ದ ಕರ್ಚೀಫ್ ತೆಗೆದು ಕಾಲಿನ ಮೇಲೆ ಕುಳಿತು ಅವಳ ಗಾಯಕ್ಕೆ ಕಟ್ಟಿದವನೇ ಮೇಲೆದ್ದು ಮುಂದೆ ಹೆಜ್ಜೆ ಇಟ್ಟ. ದೂರದಲ್ಲಿಯೇ ನಡೆಯುತ್ತ ಸಾಕ್ಷಿ ಎಲ್ಲವನ್ನೂ ನೋಡುತ್ತಿದ್ದಳು. ಆದರೆ ಪೃಥ್ವಿಯ ಲಕ್ಷ್ಯ ಈಗ ಧಾರಿಣಿಯ ಗಾಯದ ಮೇಲೆ. ಚುಟು ಚುಟು ಎನ್ನುತ್ತಿದ್ದ ಗಾಯ ಮುಂದೆ ಹೆಜ್ಜೆ ಇಡಲು ಬಿಡಲಿಲ್ಲ. ಅವಳಿಗೆ ಉತ್ಸವ ಅರ್ಧಕ್ಕೆ ಬಿಟ್ಟು ಹೋಗುವ ಮನಸ್ಸಿಲ್ಲ. ನಿಧಾನವಾಗಿ ಹೆಜ್ಜೆ ಇಡುತ್ತಿದ್ದವಳನ್ನು ಕಂಡ ಪೃಥ್ವಿಗೆ ಕೋಪ ತಡೆಯಲಾಗಲಿಲ್ಲ. ಅವಳಿಗಿಂತ ನಾಲ್ಕು ಹೆಜ್ಜೆ ಮುಂದೆ ಹೋಗುತ್ತಿದ್ದವ ಅವಳು ಬರುವವರೆಗೂ ನಿಲ್ಲುತ್ತಿದ್ದ. ಅರ್ಧ ಉತ್ಸವ ಸಾಗಿದಾಗ ಅವನಿಗೆ ರೇಗಿ ಹೋಯಿತು. ಅವಳು ತನ್ನ ಮುಂದೆ ಬಂದು ನಿಂತಾಗ ನನ್ನ ಜೀವನದಲ್ಲಿ ನನ್ನ ನೆಮ್ಮದಿ ಹಾಳು ಮಾಡೋದಕ್ಕೆ ಬಂದಿರಬೇಕು ನೀನು ಎಂದವನೇ ತಕ್ಷಣ ಅವಳನ್ನು ತನ್ನ ತೋಳುಗಳಲ್ಲಿ ಎತ್ತಿಕೊಂಡು ಮುಂದೆ ಹೆಜ್ಜೆ ಇಟ್ಟ ಬೇಗ ಬೇಗ. ಅವನ ದಿಢೀರ್ ವರ್ತನೆಗೆ ಹೆದರಿದ ಧಾರಿಣಿ ಅವನ ಕೊರಳಲ್ಲಿ ತನ್ನ ಕೈಗಳನ್ನು ಬೆಸೆದು ಅವನ ತೋಳುಗಳಲ್ಲಿ ಬಂದಿಯಾಗಿದ್ದಳು. ಜಗನ್ಮಾತೆ ನಡೆಸಿದಂತೆ ನಡೆಯಬೇಕಲ್ಲ. ಅವಳ ನೋವು ಗೊತ್ತಿದ್ದರೂ ತಾಯಿಯ ಉತ್ಸವದ ಖುಷಿಯಲ್ಲಿದ್ದಳು. ಇದಕ್ಕಾಗಿಯೇ ಅಲ್ಲವೇ ಅವಳು ಧಾರಿಣಿಯ ಕಾಲಿನ ನೋವನ್ನು ವಾಸಿ ಮಾಡಿರಲಿಲ್ಲ. ಅವರಿಬ್ಬರನ್ನು ಆ ರೀತಿ ನೋಡಿದ ಗೌಡರು ಹೀಗೇ ಇರಲಿ ತಾಯಿ ಇವರಿಬ್ರು ಮನದಲ್ಲೇ ಎಂದುಕೊಂಡು ತೇರಿನಲ್ಲಿ ಕುಳಿತಿದ್ದ ಆ ಜಗನ್ಮಾತೆಗೆ ಕೈಮುಗಿದರು. ಅವರ ಜೊತೆಯೇ ಇದ್ದ ಕಾತ್ಯಾಯಿನಿ, ಸುಗುಣ, ಆಕಾಶನಿಗೂ ಕೂಡ ಪೃಥ್ವಿಯ ಆ ನಡೆ ಅಚ್ಚರಿ ತರಿಸಿತ್ತು. ಹುಲಿಯನ್ನು ಕಂಡು ಬೆಚ್ಚಿದ ಹರಿಣಿಯಂತಾಗಿದ್ದ ಧಾರಿಣಿ ತನ್ನ ಸನಿಹವಿದ್ದ ಅವನ ಮೊಗವನ್ನೇ ದಿಟ್ಟಿಸುತ್ತಿದ್ದಳು. ಮೊನಚು ಗಡ್ಡ, ಸಾಧಾರಣ ಮುಖಬಣ್ಣ ಅವನದ್ದು. ಕೋಪವನ್ನೇ ಉಗುಳುವ ಕಂಗಳು, ಇಷ್ಟವಿಲ್ಲದ ಭಾವ ಮುಖದಲ್ಲಿ. ಅದೇ ಮೊದಲು ಅವಳು ಅವನ ಮೊಗವನ್ನು ಗಮನಿಸಿದ್ದು. ಅವ ಗದರುವುದಕ್ಕೆ ಎಂದೂ ಅವನ ಮುಂದೆ ಬಂದು ನಿಂತವಳಲ್ಲ, ಕಣ್ಣೆತ್ತಿ ನೋಡಿದವಳಲ್ಲ. ಆದರೆ ಈಗ ಅವನ ತೋಳಲ್ಲಿ ಗಟ್ಟಿಯಾಗಿ ಬಂದಿಯಾಗಿದ್ದಳು. ಅವರನ್ನೇ ನೋಡುತ್ತಿದ್ದ ಊರ ಜನರಿಗೆ ತೇರಿನ ಜೊತೆ ಹಬ್ಬವಾಗಿತ್ತು. ಇತ್ತ ಹೆಂಡತಿಯ ಜೊತೆ ಹೀಗಿರುವವ ಸಾಕ್ಷಿಯ ಜೊತೆ ಊರು ಸುತ್ತುವುದೇಕೆ ಎಂದು ಹಂಗಿಸಿ ಮಾತನಾಡಿದ್ದಲ್ಲದೆ ಪೃಥ್ವಿಗೆ ಬೈದಿದ್ದರು. ದೇವಿಯ ಆಶೀರ್ವಾದ ಇರುವ ಹೆಂಡತಿಯನ್ನು ಬಿಟ್ಟು ಸಾಕ್ಷಿಯ ಹಿಂದೆ ಸುತ್ತುತ್ತಿರುವನಲ್ಲ ಎಂದು. ಒಳ್ಳೆಯ ಜೋಡಿ ಎಂದು ಕೆಲವರೆಂದರೆ ಹೀಗೆ ಸುಖವಾಗಿರಲಿ ಎಂದು ಕೆಲವರು ಹರಸಿದರು. ಎಲ್ಲವೂ ಗೌಡರ ಕಿವಿಗೆ ಬೀಳದಿರುವುದೇ ಇರುವುದಿಲ್ಲ.
ಉತ್ಸವ ಮುಂದೆ ಹೋಗುತ್ತಿದ್ದಂತೆ ಸಾಕ್ಷಿ ತಾನಿದ್ದಲ್ಲಿ ಬರಲು ಹೇಳಿದ್ದಳಲ್ಲ ಅವನಿಗೆ, ಅವ ಮರೆತೇ ಬಿಟ್ಟ ಅವಳನ್ನು. ಧಾರಿಣಿಯನ್ನು ತನ್ನ ತೋಳುಗಳಲ್ಲಿ ಹೊತ್ತು ಮುನ್ನಡೆಯುತ್ತಲೇ ಇದ್ದ ಉತ್ಸವ ಮುಗಿಯುವವರೆಗೂ. ಧಾರಿಣಿ ಕೂಡ ಒಂದೂ ಮಾತು ಆಡದೆ ಅವನ ಕೊರಳನ್ನು ಆಸರೆಯಾಗಿ ಹಿಡಿದು ಅವನನ್ನೇ ನೋಡುತ್ತಿದ್ದಳು. ತಾಯಿ ಚೌಡೇಶ್ವರಿಯ ಲೀಲೆ ಎಲ್ಲವೂ. ಯಾವಾಗ ಉತ್ಸವ ಮುಗಿದು ತೇರು ಮತ್ತೆ ದೇವಸ್ಥಾನದ ಮುಂದೆ ಬಂದು ನಿಂತಿತ್ತೋ ಆಗ ಪೃಥ್ವಿ ಅವಳನ್ನು ಕೆಳಗಿಳಿಸಲು ನೋಡಿದಾಗ ಪೃಥ್ವಿ, ಇಲ್ಲಿ ಇಳಿಸ್ಬೇಡ, ಗರ್ಭಗುಡಿ ಒಳಗೆ ಇಳಿಸು ನಿನ್ನ ಹೆಂಡ್ತಿನ, ಅವಳ ಕೈಯಿಂದ ಪೂಜೆ ಆಗಬೇಕು ತಾಯಿಗೆ ಗೌಡರೆಂದಾಗ ಮತ್ತೆ ಅವಳನ್ನು ಎತ್ತಿಕೊಂಡು ಮೆಟ್ಟಿಲು ಹತ್ತಿದ ಪೃಥ್ವಿಗೆ ಎದುರಾಗಿದ್ದು ಸಾಕ್ಷಿ. ಅವಳನ್ನು ನೋಡುತ್ತಲೇ ಕ್ಷಣ ತಲೆ ಧಿಮ್ ಎಂದಿತ್ತು. ಆಗಲೇ ಅವಳ ನೆನಪಾಗಿದ್ದು ಅವನಿಗೆ. ಅವನ ಅಕ್ಕಪಕ್ಕದಲ್ಲೇ ಗೌಡರು ಕಾತ್ಯಾಯಿನಿ ನಿಂತಿದ್ದರು. ಧಾರಿಣಿ ಅದೇ ಮೊದಲು ಅವಳನ್ನು ನೋಡಿದ್ದು. ಆದರೆ ಅವಳೇ ಸಾಕ್ಷಿ ಎಂದು ಆ ಕ್ಷಣಕ್ಕೆ ಅವಳಿಗೆ ಗೊತ್ತಾಗಲಿಲ್ಲ. ಒಳಗೆ ನಡಿ ಪೃಥ್ವಿ, ಪೂಜೆಗೆ ಸಮಯ ಆಗ್ತಿದೆ ಸಾಕ್ಷಿಯನ್ನು ಕೋಪದಿಂದಲೇ ನೋಡುತ್ತಾ ಎಂದರು ಗೌಡರು. ಅವ ಅವರ ಮಾತಿಗೆ ಅವಳನ್ನು ನೋಡುತ್ತಲೇ ಧಾರಿಣಿಯನ್ನು ಹೊತ್ತುಕೊಂಡೇ ಮುಂದೆ ನಡೆದ ಅವಳ ಪಕ್ಕದಲ್ಲಿಯೇ ಹಾದು ಹೋಗುತ್ತಾ. ಮೋಸ ಮಾಡ್ಬಿಟ್ಟೆ ಪೃಥ್ವಿ ನೀನು ನನಗೆ ಚೀರಿದಳು ಸಾಕ್ಷಿ ನಿಂತಲ್ಲಿಯೇ ಪೃಥ್ವಿ ಹೋದತ್ತ ತಿರುಗಿ. ಅಲ್ಲಿದ್ದ ಎಲ್ಲ ಜನ ಅವಳನ್ನೇ ನೋಡಿದರು. ಅವಳ ಧ್ವನಿ ಕೇಳಿ ನಿಂತ ಪೃಥ್ವಿ ತಿರುಗುವಷ್ಟರಲ್ಲಿ ಅವನ ಭುಜ ಹಿಡಿದು ತಡೆದ ಗೌಡರು, ನೀನು ಹಿಂದೆ ನೋಡ್ಬೇಡ, ನಡಿ ಒಳಗೆ ಎಂದು ಅವನನ್ನು ಮುಂದೆ ಕಳುಹಿಸಿ ಸಾಕ್ಷಿ ನಿಂತಿದ್ದಲ್ಲಿ ಬಂದರು. ಅವರು ಅವಳ ಮುಂದೆ ಬಂದು ನಿಂತಾಗ ಭದ್ರಯ್ಯ ಕೂಡ ತನ್ನ ಮಗಳ ಹಿಂದೆ ಬಂದು ನಿಂತ ಗೌಡರನ್ನೇ ಕೋಪದಿಂದ ನೋಡುತ್ತಾ, ನಿನ್ನ ಮಗಳಿಗೆ ಬುದ್ಧಿ ಹೇಳು ಭದ್ರಯ್ಯ, ನನ್ನ ಮಗ ಸೊಸೆ ಮೇಲೆ ಆಶೀರ್ವಾದ ಇರೋದು ಆ ತಾಯಿದು, ಅದನ್ನು ಊರೇ ನೋಡಿದೆ. ಇನ್ನು ನಿನ್ನ ಮಗಳು ಏನೇ ಮಾಡಿದರೂ ನನ್ನ ಮಗನ ಬುಟ್ಟಿಗೆ ಹಾಕೊಳ್ಳೋದಕ್ಕಾಗೋದಿಲ್ಲ ನೇರವಾಗಿ ಎಂದರು. ನೋಡ್ಕೋತೀನಿ ಗೌಡ ನಿನ್ನನ್ನು ನಿನ್ನ ಮಗನ ಎಂದ ಭದ್ರಯ್ಯ ತನ್ನ ಮಗಳ ಕೈ ಹಿಡಿದು ಅಲ್ಲಿಂದ ನಡೆದ. ಮತ್ತೆ ಪೃಥ್ವಿ ಧಾರಿಣಿ ಇಬ್ಬರೂ ಒಟ್ಟಿಗೆ ನಿಂತು ತಾಯಿ ಜಗನ್ಮಾತೆಗೆ ಆರತಿ ಬೆಳಗಿದರು. ಎಲ್ಲರ ಕಾಲಿಗೆ ನಮಸ್ಕರಿಸಿ ಆಶೀರ್ವಾದ ಪಡೆದರು. ಮನೆಯವರೆಲ್ಲರೂ ಒಟ್ಟಿಗೆ ಕುಳಿತು ಊಟ ಮಾಡಿದರು. ಸಾಕ್ಷಿ ಎಲ್ಲಿಯಾದರೂ ಕಾಣುವಳೇನೋ ಎಂದು ಪೃಥ್ವಿ ಎಲ್ಲ ಕಡೆ ಕಣ್ಣಾಡಿಸಿದ್ದ. ಅವಳು ಅವನ ಕಣ್ಣಿಗೆ ಬಿದ್ದಿರಲಿಲ್ಲ. ತಮ್ಮಿಬ್ಬರ ಮದುವೆ ಆ ಉತ್ಸವದಲ್ಲಿ ಇನ್ನು ನಡೆಯುವುದಿಲ್ಲ ಎಂದು ಅವನ ಮನಸ್ಸಿಗೆ ಆಗಲೇ ಗೊತ್ತಾಗಿತ್ತು. ಅವಳಿಗೆ ಕೋಪ ಬಂದಿದೆ ಎಂಬುದು ಅರಿವಾಗಿತ್ತು. ಮುಂದಿನ ಪರಿಸ್ಥಿತಿ ಏನಿರಬಹುದೆಂದು ಅವ ಯೋಚಿಸಲೂ ಹೋಗಲಿಲ್ಲ. ನಾನು ಅನ್ಕೊಂಡಿರಲಿಲ್ಲ ಇವತ್ತು ಉತ್ಸವ ಹೀಗೆ ನಡೆಯುತ್ತೆ ಅಂತ ಎಂದರು ಗೌಡರು ಮನೆಗೆ ಬಂದು ಕುಳಿತಾಗ. ಮಧ್ಯಾಹ್ನದ 3 ಗಂಟೆ ಆಗಿತ್ತು. ಅವರ ಹರಕೆ ತೀರಿದ ಖುಷಿ ಒಂದು ಕಡೆ ಆದರೆ ಆ ಜಗನ್ಮಾತೆಯ ಆಶೀರ್ವಾದ ತಮ್ಮ ಮನೆಯ ಮೇಲಿದೆ ಎಂಬುದು ಮತ್ತೊಂದು ಖುಷಿ ಅವರಿಗೆ. ಕಾತ್ಯಾಯಿನಿಯವರು ಅವರ ಪಕ್ಕದಲ್ಲಿ ಕುಳಿತಿದ್ದರು. ಪೃಥ್ವಿ ಅವರೆದುರಿಗೆ ಕುಳಿತಿದ್ದ. ಸುಗುಣ ಅಲ್ಲಿಯೇ ಪಕ್ಕದಲ್ಲಿ ನಿಂತಿದ್ದಳು. ಆಕಾಶ ಕೋಣೆಗೆ ನಡೆದು ತನ್ನ ಕೋಟ್ ಮತ್ತು ಸ್ಟೆಥೋಸ್ಕೋಪ್ ಜೊತೆಗೆ ಒಂದು ಡಬ್ಬಿ ಹಿಡಿದು ಬಂದ. ಅದರಲ್ಲಿ ಗಾಯಕ್ಕೆ ಪಟ್ಟಿ ಕಟ್ಟಲು ಬೇಕಿದ್ದ ವಸ್ತುಗಳಿದ್ದವು.
ಎಲ್ಲರ ಮುಂದೆ ಬಂದವ ಪೃಥ್ವಿ, ನಿನ್ನ ಹೆಂಡ್ತೀನ ಕರಿ, ಗಾಯಕ್ಕೆ ಪಟ್ಟಿ ಕಟ್ತೀನಿ ಎಂದವ ತನ್ನ ವೃತ್ತಿ ಮರೆಯದವ. ಅವನ ಮಾತಿಗೆ ಪೃಥ್ವಿ ಧಾರಿಣಿಯನ್ನು ಕರೆಯಲಾಗದೆ ಮುಖ ತಿರುಗಿಸಿ ಕುಳಿತ. ಅವನ ಮುಖದ ಭಾವ ಅರಿತ ಗೌಡರು ಧಾರಿಣಿಯೆಲ್ಲಿ? ಕೇಳಿದರು ಸುಗುಣಳನ್ನು ನೋಡುತ್ತ. ಅವಳಾಗಲೇ ಅಡುಗೆ ಮನೆ ಸೇರಿದ್ದಳು. ಪೃಥ್ವಿ ಇರುವಾಗ ಅವಳು ಹೊರಗೆ ಬರುವಳೆಲ್ಲಿ? ಒಳಗಡೆ ಇರ್ಬೇಕು ಮಾವ ಎಂದಳು ಸುಗುಣ. ಕರಿಯಮ್ಮ ಅವಳನ್ನ ಎಂದಾಗ ಸುಗುಣ ಅಡುಗೆ ಮನೆಯತ್ತ ಬಂದು ಧಾರಿಣಿ, ಮಾವ ಕರೀತಿದ್ದಾರೆ ಬಾ ಎಂದಳು. ನಿಧಾನವಾಗಿಯೇ ನಡೆದು ಬಂದ ಧಾರಿಣಿ ಎಲ್ಲರ ಮುಂದೆ ತಲೆ ತಗ್ಗಿಸಿ ನಿಂತಳು. ಇಲ್ಲಿ ಕುತ್ಕೋ ಬಾರಮ್ಮ, ಗಾಯಕ್ಕೆ ಪಟ್ಟಿ ಕಟ್ತೀನಿ ಎಂದ ಆಕಾಶ ಅವಳನ್ನೇ ನೋಡುತ್ತ. ಅವ ಮನೆಯಲ್ಲಿನ ಎಲ್ಲರ ಹಾಗಲ್ಲ, ಸ್ವಲ್ಪ ಮೃದು ಸ್ವಭಾವದವನು. ಪರವಾಗಿಲ್ಲ ಭಾವ, ಅರ್ಶಿಣ ಹಚ್ಚಿದೀನಿ, ಆರಾಮಾಗುತ್ತೆ ಎಂದಳು ತಲೆ ತಗ್ಗಿಸಿಯೇ. ಕಾಲಲ್ಲಿ ರಕ್ತ ತುಂಬ ಬರ್ತಿತ್ತು ತಾಯಿ, ಅವನು ಡಾಕ್ಟರ್ ಇದ್ದಾನೆ, ಏನೋ ಅಂತ ನೋಡಿ ಹೇಳ್ತಾನೆ, ಕುತ್ಕೋ ನೀನು ಎಂದರು ಗೌಡರು. ಅವರ ಮಾತಿಗೆ ಎದುರಾಡದೆ ಅಲ್ಲಿಯೇ ಸೋಫಾದ ತುದಿಯಲ್ಲಿ ಕುಳಿತಳು. ಅವಳ ಕಾಲಿನ ಬಳಿ ಕುಳಿತ ಆಕಾಶ ಅವಳಿಗಾದ ಗಾಯವನ್ನು ಸ್ವಚ್ಛವಾಗಿ ಒರೆಸಿ ಔಷಧಿ ಹಚ್ಚಿ ಪಟ್ಟಿ ಕಟ್ಟಿದ. ನಾನು ಬರ್ತೀನಿ ಅಮ್ಮ ಎಂದ ಆಕಾಶ ಮೇಲೆದ್ದು ಹೊರಟು ನಿಂತ. ಸ್ವಲ್ಪ ಮಲಗಿದ್ದು ಹೋಗ್ಬೇಕಿತ್ತೋ ಎಂದರು ಕಾತ್ಯಾಯಿನಿ ಅವ ಹೊರಟಿದ್ದನ್ನು ನೋಡುತ್ತ. ಪೇಷಂಟ್ಸ್ ಇದಾರಮ್ಮ ಅಲ್ಲಿ ಎನ್ನುತ್ತಾ ನಡೆದೇ ಬಿಟ್ಟ ಅವ. ಧಾರಿಣಿ ಮೇಲೆದ್ದು ನಿಂತಳು. ಪೃಥ್ವಿ, ಇನ್ಮೇಲಾದರೂ ತಿದ್ಕೋ ನಿನ್ನನ್ನ ನೀನು ಎಂದರಷ್ಟೇ ಗೌಡರು. ಅವರ ಮಾತು ಮುಗಿಯುವ ಮೊದಲೇ ಮೇಲೆದ್ದ ಪೃಥ್ವಿ ಕೋಣೆಗೆ ನಡೆದು ಬಿಟ್ಟ. ಈಗ ಎಲ್ರೂ ಸುಸ್ತಾಗಿದ್ದಾರೆ, ಸ್ವಲ್ಪ ಹೊತ್ತು ಮಲಗಲಿ ಬಿಡಿ, ನೀವು ವಿಶ್ರಾಂತಿ ತಗೊಳ್ಳಿ ಹೋಗಿ ಎಂದರು ಕಾತ್ಯಾಯಿನಿ. ಗೌಡರು ಮಾತನಾಡದೆ ಕೋಣೆಗೆ ನಡೆದರು. ಅವರ ಜೊತೆಯೇ ಎಲ್ಲರೂ ತಮ್ಮ ತಮ್ಮ ಕೋಣೆ ಸೇರಿದರು. ಧಾರಿಣಿಗೆ ತನ್ನ ಇಚ್ಛೆಯಂತೆ ಉತ್ಸವ ನೋಡಿದ ಖುಷಿ. ಸಾಕ್ಷಿಗೆ ತನ್ನ ಇಚ್ಛೆ ನಡೆಯಲಿಲ್ಲವೆಂಬ ಕೋಪ. ಪೃಥ್ವಿಗೆ ಯಾರ ಇಚ್ಛೆಯಂತೆ ನಡೆಯಬೇಕೆಂಬ ಗೊಂದಲ. ಗೌಡರಿಗೆ ತಾಯಿಯ ಇಚ್ಛೆಯೇ ಎಲ್ಲ ಎಂಬ ನೆಮ್ಮದಿ. ಯಾರ ಇಚ್ಛೆ ಏನಾದರೇನು, ಎಲ್ಲವೂ ನಡೆಯುವುದು ತಾಯಿ ಜಗನ್ಮಾತೆಯ ಇಚ್ಛೆಯಂತೆಯೇ. ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.